ಯಾರೋ ಮೋಸ ಮಾಡಿದ್ರು ಅಂತ ತಲೆ ಕೆಡಿಸ್ಕೊಳ್ಬಾರ್ದು, ಯಾಕಂದರೆ ಅವ್ರ ಯೋಗ್ಯತೆ ತಿಳಿತು ಅಂತ ಖುಷಿ ಪಡಬೇಕು. ಸ್ನೇಹಿತರೆ, ನಿಮ್ಮ ಯೋಗ್ಯತೆ ಬಗ್ಗೆ ಯಾರಾದರೂ ಸಂದೇಹ ಪಟ್ಟರು ಬೇಜಾರಾಗಬೇಡಿ, ಏಕೆಂದರೆ ಜನ ಚಿನ್ನದ ಕ್ವಾಲಿಟಿ ಬಗ್ಗೆ ಸಂದೇಹ ಪಡ್ತಾರೆ ವಿನಃ ಕಬ್ಬಣದ ಬಗ್ಗೆ ಅಲ್ಲ. ಒಂದೊಂದು ಸಾರಿ ನಮ್ಮ ಒಳ್ಳೆತನನ ಬಳಸಿ ನಮ್ಮವರೇ ನಮಗೆ ಶತ್ರುಗಳಾಗ್ತಾರೆ. ಅದಕ್ಕೋಸ್ಕರ ಅಗತ್ಯಕ್ಕಿಂತ ಒಳ್ಳೆತನ ಒಳ್ಳೆಯದೇ ಅಲ್ಲ. ಜೀವನದಲ್ಲಿ ಯಾರನ್ನಾದರೂ ಮರೀರಿ, ಆದರೆ ನಿನ್ನ ಕೈಲಿ ಏನಾಗುತ್ತೆ ನೋಡ್ತೀನಿ ಅಂದವ್ರನ್ನ ಯಾವತ್ತೂ ಮರಿಬೇಡಿ. ಜೀವನಕ್ಕೆ ಇವರೇ ಸ್ಫೂರ್ತಿ. ಬಿದ್ದವನ ನೋಡಿ ನಗಬೇಡ, ಬಡವನ್ನ ನೋಡಿ ಹಂಗಿಸ್ಬೇಡ, ಹಸ್ದವನ ನೋಡಿ ತಿರಸ್ಕರಿಸ್ಬೇಡ. ಕಾಲಚಕ್ರದಲ್ಲಿ ನಾವು ಒಬ್ಬವರಂತ ಮರಿಬೇಡ. ಬದುಕಲ್ಲಿ ಏಳು ಬೀಳು ಇದ್ದಾಗಲೇ ಗೊತ್ತಾಗೋದು ನಮ್ಮವ್ರು ಯಾರು, ನಮ್ಮವರು ಅಂತ ನಟಿಸ್ದವ್ರು ಯಾರು ಅಂತ. ಪ್ರಪಂಚದಲ್ಲಿ ನನ್ನವರು ಅಂತ ಯಾರಾದರೂ ಇದ್ದರೆ ಅದು ಕನ್ನಡಿ ಮಾತ್ರ. ಯಾಕಂದರೆ ಅದರೆದುರು ನಾವು ಹತ್ತಾಗ ಅದು ಯಾವತ್ತೂ ನಗೋದಿಲ್ಲ. ಪ್ರತಿಯೊಬ್ಬರ ಮನಸ್ಸಲ್ಲೂ ಸಾಕಷ್ಟು ನೋವಿರುತ್ತೆ, ಆದರೂ ಬದುಕ್ತಾರೆ. ಹೇಗೆ ಗೊತ್ತಾ? ನಾಳೆ ಆದರೂ ಸಂತೋಷ ಸಿಗ್ಬೋದು ಅನ್ನೋ ಸಣ್ಣ ಭರವಸೆಲಿ. ಇದೇ ಜೀವನ. Thank you.